ಹಾಯ್ ರೀ, ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಚೆನ್ನಾಗದ್ರ ಅನ್ಕೊಂಡು ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತೊಂದು ಬೆಸ್ಟ್ ರೆಸಿಪಿ ಮೂಲಕ ಬಂದೀನಿ ರೀ. ಬರೀ ಸಬ್ಬಸ್ಗಿ ಕಡಲೆಬೇಳೆ ವಡನ ಮಾಡಿ ತೋರಿಸ್ತಾ ಇದ್ದೀನಿ ರೀ. ಬೆಸ್ಟಾಗಿರುವಂಥ ಒಂದು ರೆಸಿಪಿ ಅಂತ ಹೇಳ್ಬೋದು. ಈ ಮಳೆಗಾಲದಾಗ ಏನಾದರೂ ಬಿಸಿ ಬಿಸಿ ಇರಬೇಕಂತ ಅನ್ನಿಸ್ದಾಗ ಈ ರೀ ರೆಸಿಪಿನ ಮಾಡ್ಬೋದು. ಅದಕ್ಕಿಂತ ಮುಂಚೆಕ ನಿಮ್ಮೆಲ್ಲರೂ ಕೂಡ ನಮ್ಮ ಚಾನಲ್ಗೆ ಸ್ವಾಗತ ಮಾಡ್ತಾಯಿದ್ದೀನಿ. ಬರ್ರಿ, ಇವತ್ತಿನ ರೆಸಿಪಿ ಕಡಲೆಬೇಳೆನ ಒಂದು ಕಪ್ ತೊಗೊಂಡೀನಿ ರೀ. ಉಳ್ಳಾಗಡ್ಡಿ ತೊಗೊಂಡೀನಿ ಒಂದು ಕಪ್ಪು, ಒಂದು ದೊಡ್ಡ ಕಪ್ ಆಗುವಷ್ಟು ಸಬ್ಬಸ್ಗಿ ತೊಗೊಂಡೀನಿ ರೀ. ಬೆಳ್ಳುಳ್ಳಿ, ಶುಂಠಿ ಮತ್ತು ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟು ಐಟಮನ್ನು ನಾನು ಇಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ರೀ. ನಾನು ಎರಡರಿಂದ ಮೂರು ತಾಸು ಕಡಲೆಬೇಳೆನ ನೆನೆಸಿಟ್ಕೊಂಡೀನಿ. ಕಡಲೆಬೇಳೆ ನೆನೆದವ್ರಿ. ಇದನ್ನು ಒಂದು ಕಪ್ ಆಗೋಷ್ಟು ಕಡಲೆಬೇಳೆನ ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಳತ್ತೀನಿ. ಒಂದು ಅರ್ಧ ಚಿಟಿಕೆ ಆಗೋಷ್ಟು ಜೀರಿಗೆ ತೊಗೊಂಡೀನಿ ರೀ. ಒಂದು ಮೂರರಿಂದ ನಾಲ್ಕು ಖಾರಕ್ಕೆ ಅನುಗುಣವಾಗಿ ನಾವು ಹಸಿಮೆಣ್ಸಿನ್ಕಾಯಿ ತೊಗೊಂಡೀವಿ. ಮತ್ತು ಒಂದು ಅರ್ಧ ಇಂಚು ಆಗುವಷ್ಟು ಹಸಿ ಶುಂಠಿ, ನಾಲ್ಕೈದು ಹೆಸಳು ಬೆಳ್ಳುಳ್ಳಿ, ಕೊತ್ತಂಬರಿ ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು. ನಾವು ಆಮೇಲೆ ಬೇಕಾದರೂ ಕೂಡ ಹಾಕೋಬೋದು, ಉಪ್ಪು ಈಗ ಹಾಕೋಬೋದು ರೀ. ಇದನ್ನು ತರಿ ತರಿಯಾಗಿ ರುಬ್ಕೊಂಡೀನಿ ರೀ. ನೋಡಿರಿ, ಈ ರೀತಿಯಾಗಿರೋ ಫುಲ್ಲಾಗ ನಾವು ನೀರು ಹಾಕ್ಲಾರ್ದನ ಇದನ್ನು ಭಾಳ ಸಣ್ಣಗೆ ರುಬ್ಕೋಬಾರ್ದು, ತರಿ ತರಿ ಆಗಿರಬೇಕು. ನೀರು ಹಾಕ್ಲಾರ್ದನ ಇದನ್ನು ರುಬ್ಕೋಬೇಕಾಗತ್ತೆ. ಈಗಿದು ರೆಡಿ ಆಗೈತಿ. ಇದನ್ನ ಒಂದು ಬಟ್ಲಿಗೆ ತೆಗೆದಿಟ್ಕೋತೀನಿ ರೀ. ಬೆಸ್ಟಾಗಿರ್ತೈತೆ ರೀ ರೆಸಿಪಿ ಕೂಡ. ಸಬ್ಬಸ್ಗೆ ಪಲ್ಯ ಒಂದೇ ಥರ ತಿಂದು ಬೇಸರ ಆದಾಗ ನೀವು ಈ ರೀತಿನ ಈ ರೆಸಿಪಿ ಕೂಡ ಮಾಡ್ಕೋಬೋದು ಅಂತ ಹೇಳ್ತೀನಿ ರೀ. ಈಗ ರುಬ್ಬಿಟ್ಕೊಂಡಿರುವಂಥ ಕಡಲೆಬೇಳೆಗೆ ಒಂದು ಕಪ್ಪಾಗಿರುವಷ್ಟು ಸಬ್ಬಸ್ಗೆ ಸೊಪ್ಪನ್ನು ತೊಳೆದ್ಬಿಟ್ಟು ಹೆಚ್ಚಿಟ್ಕೊಂಡೀನಿ ರೀ. ಕೊತ್ತಂಬರಿ ಸೊಪ್ಪು ಒಂದು ಕಪ್ಪಾಗೋಷ್ಟು ಉಳ್ಳಾಗಡ್ಡಿ, ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ಮೊದಲು ನಾವು ಮಿಕ್ಸಿಗೆ ಹಾಕೋ ಮುಂದೂ ಹಾಕಿರ್ತೀವಿ, ನೋಡ್ಕಾಟ ಹಾಕ್ಕೋಬೇಕಾಗತ್ತೆ ರೀ. ಇದನ್ನೆಲ್ಲ ಕೂಡ ನೀಟಾಗ ಉಪ್ಪು ಖಾರ ಎಲ್ಲ ಅದು ಕರೆಕ್ಟಾಗಿ ಹಿಡಿಬೇಕ್ರಿ. ಆ ರೀತಿಯಾಗಿ ಕಲಿಸ್ಕೋಬೇಕಾಗತ್ತೆ ರೀ. ಇದು ರೆಡಿ ಆಗೈತ್ರಿ ಕಲಿಸ್ಕೊಂಡಿದ್ದು. ಈ ರೀತಿಯಾಗಿ ಕೈಲೇನ ನಾನು ತಟ್ಟಿ ತಟ್ಟಿ ನಾನು ವಡಾ ಶೇಪ್ ಒಳಗೆ ಇದನ್ನು ಮಾಡ್ಕೊಂಡು ನೋಡಿರಿ. ಈ ರೀತಿಯಾಗಿ ನೀವು ಒಂದು ಪ್ಲಾಸ್ಟಿಕ್ ಹಾಳೆಗೂ ಮಾಡ್ಬೋದು, ಒಂದು ಎಲೆ ತೊಗೊಂಡು ಕೂಡ ಮಾಡ್ಬೋದು. ನನ್ನ ಕೈಯಲ್ಲೇ ತಟ್ಟಿ ತಟ್ಟಿ ಕೈಯಲ್ಲೇ ಸ್ವಲ್ಪ ಉಂಡೆ ಮಾಡಿಕೊಂಡು ಈ ರೀತಿಯಾಗಿ ನಾನು ಒತ್ಕೊಂಡಿದ್ದೀನಿ ರೀ. ಇವನ್ನೆಲ್ಲ ಕೂಡ ಫಸ್ಟಿಗೆ ನಾನು ನೀಟಾಗಿ ಇದೇ ರೀತಿನ ಮಾಡಿಟ್ಕೋತೀನಿ ಎಲ್ಲನೂ. ಗ್ಯಾಸ್ ಮೇಲೆ ಒಂದು ಬಾಣಲೀಲಿ ಎಣ್ಣೆ ಕಾಯಕ್ಕಿಟ್ಟೀನಿ ರೀ. ಇದು ಕಾದೈತ್ರಿ. ಈಗ ಎಲ್ಲ ಕೂಡ ರೆಡಿಯಾಗಿದ್ದಾವೆ ನೋಡಿರಿ ವಡ.
ಈಗ ಉರಿನ ಫುಲ್ ಜೋರು ಇರಬಾರ್ದ್ರಿ, ಸಣ್ಣ ಉರಿ ಒಳಗೆ ಇಟ್ಕೊಂಡು ಈಗ ಒಂದು ಐದರಿಂದ ಆರು ನಾವು ಹಾಕೋಬೇಕಾಗತ್ತೆ ರೀ. ಫಸ್ಟಿಗೆ ನಾವು ಗ್ಯಾಸನ್ನು ಜೋರು ಇಟ್ವಂದ್ರೆ ಹಾಕು ಪುರ್ಸೊತ್ತಿಲ್ದ ಒಡೆದು ಬಿಡ್ತಾವ್ರಿ. ಹಾಗಾಗಿ ಫುಲ್ ಸಣ್ಣ ಉರಿ ಒಳಗೆ ಇಟ್ಕೊಂಡು ಹಾಕಬೇಕಾಗತ್ತೆ ನೋಡಿರಿ. ಸಂಜೆ ಮುಂದೆ ಚಹಾ ಕುಡಿ ಮುಂದೆ ಏನಾದರೂ ಈ ಮಳೆಗಾಲದಾಗ ಬಿಸಿ ಬಿಸಿ ಆಗಿರುವಂಥ ತಿನ್ಬೇಕು ಅನ್ಸುತ್ತಲ್ರಿ, ಅವಾಗ ಈ ರೆಸಿಪಿನ ನೀವು ಟ್ರೈ ಮಾಡಿಕೊಂಡು ಮನೆಯ ಮಕ್ಕಳಿಗೆ ಅದು ಕೊಡ್ಬೋದು, ನೀವು ಕೂಡ ಟ್ರೈ ಮಾಡ್ಬೋದು. ಒಂದು ಆರೋಗ್ಯ ಕೂಡ ಹೆಲ್ದಿಗೂ ಕೂಡ ಒಳ್ಳೇದಂತ ಕೂಡ ಹೇಳ್ಬೋದು ರೀ ಈ ರೆಸಿಪಿನ. ನೋಡಿರಿ, ಈ ಕಲರ್ ಬರಬೇಕ್ರಿ, ಬ್ರೌನ್ ಕಲರಾಗಿ. ಇದು ಚಲೋ ತೆಂಗ ಪರ್ಫೆಕ್ಟಾಗಿ ಬೆಂದೆ ಪರ್ಫೆಕ್ಟಾಗಿ ಕರ್ದೈತ್ರಿ ಇದು. ಇದನ್ನು ಒಂದು ಪ್ಲೇಟಿಗೆ ತೆಗೆದಿಟ್ಕೋತೀನಿ ರೀ. ಅದೇ ರೀತಿನ ಇನ್ನೂ ಒಂದು ಸ್ವಲ್ಪ ಇದು ಸಿಕ್ಕಾಪಟ್ಟೆ ಕ್ರಿಸ್ಪಿಯಾಗಿರುತ್ತೆ ರೀ. ನೋಡಿರಿ, ಇದೇ ರೀತಿನ ಎಲ್ಲನೂ ಕೂಡ ನಾನು ಹಾಲು ಹಾಕ್ಕೊಂಡೀನಿ ರೀ. ಸಣ್ಣ ಉರಿ ಇಟ್ಕೊಂಡನ ಇದನ್ನ ಬೇಯಿಸ್ಕೋಬೇಕಾಗತ್ತೆ ರೀ. ಈ ರೀತಿನ ಒಂದೊಂದಾಗಿ ಒಂದೊಂದಾಗಿ ಹೊಳಸ್ಕೋಬೇಕಾಗತ್ತೆ ರೀ ಸಾವಕಾಶವಾಗಿ. ಕ್ರಿಸ್ಪಿ ಕ್ರಿಸ್ಪಿಯಾಗಿ ಇರುತ್ತೆ ರೀ, ತಿನ್ನೋಕ್ಕೂ ಕೂಡ ಭಾರಿ ಟೇಸ್ಟಾಗಿರುತ್ತೆ. ಒಂದ್ಸತ ಈ ರೆಸಿಪಿ ನೀವು ಕೂಡ ಮನೆಯೊಳಗೆ ಟ್ರೈ ಮಾಡಿರಿ, ಹೆಂಗೆ ಬಂದೈತೆ ಅಂಥೇಳಿ ನನಗೂ ಕೂಡ ಕಮೆಂಟ್ ಮಾಡಿರಿ ಅಂತ ಹೇಳ್ತೀನಿ ರೀ. ನೋಡಿರಿ, ಈ ರೀತಿಯಾಗಿ ಗರಿ ಗರಿಯಾಗಿರುವಂಥ ಸಬ್ಬಸ್ಕಿ ವಡೆ ರೆಡಿಯಾಗೈತ್ರಿ. ಎಷ್ಟೊಂದು ಕ್ರಿಸ್ಪಿಯಾಗಿ ಬಂದೈತೆ, ಯಾವುದೇ ರೀತಿಯಾದಂಥ ಸೋಡಾ ಅದೇನೂ ಯೂಸ್ ಮಾಡಿಲ್ಲ ರೀ ನಾವಿಲ್ಲೇ, ಆದರೂ ಕೂಡ ಎಷ್ಟು ಚಂದ ಕ್ರಿಸ್ಪಿಯಾಗಿ ಬಂದೈತ್ರಿ ಇದು ವಡ. ಈ ರೆಸಿಪಿ ನಿಮ್ಗೆ ತುಂಬ ಇಷ್ಟ ಆಗೈತೆ ಅಂತ ಅಂದ್ಕೊಂಡೀನಿ ರೀ. ಈ ರೆಸಿಪಿ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಫ್ಯಾಮ್ಲಿಗೆ ಫ್ರೆಂಡ್ಸಿಗೆ ಅಂತ ಹೇಳ್ತೀನಿ. ನೋಡಿರಿ, ಇದು ರೆಡಿ ಆಗೈತಿ. ಮೂರು ತೋರಿಸಿದೆ ಒಂದು ಎಷ್ಟೊಂದು ಅಂದ್ರೆ ಪಳ್ಳಾಗ್ಯಾವ ಅಂತೀವಲ್ಲ ರೀ, ಪಳ್ಳಾಗ್ಯಾವ ರೀ. ಈ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತು ಹೊಸ ರೆಸಿಪಿ ಮೂಲಕ ಸಿಗ್ತೀನಿ ರೀ. ನಮಸ್ಕಾರ ರೀ.